ಇವಾಗ ಡ್ರೈವರ್ ಆಗ್ತೀವಿ 5 ನಿಮಿಷಕ್ಕೆ ನಾವು. ನಮಸ್ಕಾರ ಮತ್ತು ಕೋನಿಚಿವ ಎಲ್ರಿಗೂ, Japan nalli Kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಜಾಪನೀಸ್ ಬಸ್ಗಳು ಹೇಗಿರುತ್ತೆ ತೋರಿಸ್ತೀನಿ ಬನ್ನಿ. ನಾವೆಲ್ಲ ನೋಡೇ ಇರ್ತೀವಿ KSRTC, BMTC, ಕೆಂಪು ಬಸ್ಸು, ಬ್ಲೂ ಬಸ್ಸು ಅಂತೆಲ್ಲ. ಬೇರೆ ಸ್ಟೇಟ್ಸಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕ ಬಸ್ಗಳೇ ಸಖತ್ತಾಗಿರೋದು. ಸೊ ಜಪಾನಲ್ಲಿ ಬಸ್ಗಳು ಹೇಗಿರುತ್ತೆ ಇವತ್ತು ತೋರಿಸ್ತೀನಿ ಬನ್ನಿ ಒಂದೊಂದಾಗೇನೆ. ಇಲ್ಲೊಂದು 5-6 ಬಸ್ ನಿಂತಿದೆ, ಒಂದೊಂದಾಗಿ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ ಹೋಗೋಣ. ಸ್ಟಾರ್ಟಿಂಗಲ್ಲಿ ನೋಡಿ ಎಂಥ ಒಂದು ದೊಡ್ಡ ಬಸ್ ನಿಂತಿದೆ ಅಂತ. ಸೊ ಇದು ಬಂದ್ಬಿಟ್ಟು ಹೊಸ ಗೀಫು ಬಸ್ಸು. ಸೊ ಇದು ನೋಡಿ ಎಷ್ಟು ಲಾಂಗ್ ಇದೆ ಅಂತ, ಏನಿಲ್ಲ ಅಂದ್ರೂ ಒಂದು 15ರಿಂದ 16 ಮೀಟರ್ ಉದ್ದ ಇದೆ. ಸೊ ಈ ಥರ ಇವೆರಡು ಕನೆಕ್ಟ್ ಆಗಿದೆ, ಒಂದು ಇಲ್ಲೊಂದು ಕನೆಕ್ಷನ್ ಇದೆ ಮಧ್ಯದಲ್ಲಿ. ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಕರ್ಗಳಲ್ಲಿ ಅದು ಹೇಗೆ ಕ್ರಾಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಈ ಬಸ್ನ. ಇಂಟ್ರೆಸ್ಟಿಂಗ್ ಆಗಿದೆ ನೋಡೋದಕ್ಕೆ, ಸಖತ್ ಉದ್ದ ಇದೆ. ಬನ್ನಿ ಒಳಗಡೆ ಹೋಗಿ ನೋಡೋಣ ಏನಿದೆ ಇದರಲ್ಲಿ ಅಂತ. ಇಲ್ಲಿ ನೋಡಿ ಮುಂದೆ ನೋಡೋಕ್ಕೆ ಈ ಥರ ಇದೆ. ಇದ್ರ ವೈಪರ್ಗಳು ನೋಡಿ ಯಾವ ಥರ ಇದೆ ಅಂತ, ಕ್ರೇಜಿ ಇದೆ. ಬನ್ನಿ ಇವತ್ತು ಬಸ್ ರಿವ್ಯೂ ಮಾಡೋಣ ನಮ್ಮ ಚಾನಲಲ್ಲಿ. ಬನ್ನಿ ಒಳಗಡೆ ಹೋಗೋಣ. ಸೊ ಸ್ಟಾರ್ಟಿಂಗಲ್ಲಿ ಎಂಟರ್ ಆದ್ವಿ. ಎಂಟರ್ ಆದರೆ ಇಲ್ಲಿ IC card tap ಮಾಡೋದಿದೆ. ಇಲ್ಲಿ ಚೇಂಜ್ ಅಂತ ಎಲ್ಲ ಕೊಡುತ್ತೆ ನೋಡಿ. ಡ್ರೈವರ್ ಸಿಸ್ಟಮ್ ನೋಡೋಣ ಬನ್ನಿ ಏನೇನಿದೆ ಅಂತ. ಏನೇನೋ ಸ್ವಿಚ್ಗಳಿದ್ದಾವೆ ನೋಡಿ ಇಲ್ಲಿ. AC systems ಅಂತ ಇಲ್ಲಿ ನೋಡಿ. ಇಲ್ಲಿ ಒಳ್ಳೆ ಏರೋಪ್ಲೇನ್ ಕಾಕ್ಪಿಟ್ ಇಲ್ವಾ ಆ ಥರ ಇದೆ ನೋಡೋದಕ್ಕೆ. ಇಲ್ಲೇನೋ ಸ್ಕ್ರೀನ್ಗಳೆಲ್ಲ ಇದೆ. ಓ, ಇಲ್ಲಿ ಟೆಂಪ್ರೇಚರ್ ಗಾಜ್ ಕೂಡ ಇದೆ ನೋಡಿ. ಒಳಗಡೆ ನೋಡೋಕೆ ಈ ಥರ ಇದೆ. ಸೊ ಇಲ್ಲಿ IC card tapping ಇದೆ. ಇಲ್ಲಿ ಕ್ಯಾಶ್ ಎಲ್ಲ ಜಸ್ಟ್ ನೀವು ಫೋನ್ನ ಟ್ಯಾಪ್ ಮಾಡಿ ಟಿಕೆಟ್ ತೊಗೋಬೋದು. ಇಲ್ಲಿ ನೋಡಿ. ಸೊ ಇದನ್ನು ಕ್ರಾಸ್ ಮಾಡಿದ್ರೆ ಇನ್ನೊಂದು ಬೋಗಿಗೆ ಬರ್ತೀವಿ. ಬೋಗಿ ಅಂತ ಹೇಳ್ಬೇಕು ಏನಂತ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡಿ ಇಲ್ಲಿಂದ ಯಾವ ಥರ ಕಾಣಿಸ್ತಾ ಇದೆ ಅಂತ. ಡ್ರೈವರ್ ಅಷ್ಟು ದೂರ ಇದ್ದಾನೆ. ಮತ್ತು ಕುತ್ಕೊಂಡಿದ್ದ ಹತ್ರನೇ ಇಲ್ಲೆಲ್ಲ ಸ್ಟಾಪ್ ಬಟನ್ಸ್ ಇದೆ. ಮತ್ತು ಹ್ಯಾಂಡಲ್ಸ್ ಕೂಡ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ಕುತ್ಕೊಳೋದಕ್ಕೆ. ಸೊ ಇಲ್ಲಿಂದ ಇಳಿದು ನೆಕ್ಸ್ಟ್ ಬಸ್ಗೆ ಹೋಗೋಣ ಬನ್ನಿ. ಈ ಬಸ್ ನೋಡಿ ಯಾವ ಥರ ಇದೆ ಅಂತ. ಸೊ ಇದು ತಕಾಯಾಮಗೆ ಹೋಗೋ ಬಸ್ಸು. ತಕಾಯಾಮ ಬಂದ್ಬಿಟ್ಟು ಒಂದು ಫೇಮಸ್ ಟೂರಿಸ್ಟ್ ಸ್ಪಾಟು. ಸೊ ಆ ಪ್ಲೇಸ್ಗೆ ಹೋಗೋ ಬಸ್ಸು ಮತ್ತು ಅಲ್ಲೇನಿದೆಯಲ್ಲ ಸೀನರಿ, ಅದು ಅದೇ ಥರ ಒಂದು ಇಮೇಜ್ ಹಾಕಿದ್ದಾರೆ ಇಲ್ಲಿ. ಇದ್ರ ಒಳಗಡೆ ನೋಡಿ ಯಾವ ಥರ ಇದೆ ಅಂತ.
ಫುಲ್ ಕಾಂಪ್ಲಿಕೇಟೆಡ್ ಆಗಿದೆ ನೋಡೋದಕ್ಕಿದೆಲ್ಲ. ಮತ್ತು ಒಳಗಡೆ ಸೀಟ್ಸ್ ಎಲ್ಲ ತೋರಿಸ್ತೀನಿ ನೋಡಿ. ಸೀಟ್ಸ್ ಮಾತ್ರ ಹೆವಿ ಕಂಫರ್ಟಬಲ್ ಆಗಿದೆ. ಮತ್ತು ಇಲ್ಲಿ AC ಅಂತೆ, ಲೈಟು. ನಾರ್ಮಲ್ ನಾವು ಹಿಂಗೆ ಐರಾವತ ಬಸ್ಸಲ್ಲಿ ನೋಡ್ತೀವಲ್ಲ ಆ ಥರ ಇದೆ. ಇಲ್ಲಿ ಏನೇನೋ ಕೊಟ್ಟಿದ್ದಾರೆ. ಓ, ಇದು cooling refrigeration system. So refrigeration system ಇದೆ ಇದರಲ್ಲಿ. ಓ, ಸೀಟ್ಸ್ ಮೇಲೆ ಕೂತ್ಕೊಂಡು ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಕೂತ್ಕೊಂಡಿದ್ದೀನಿ ಇಲ್ಲಿ, ಸಖತ್ ಕಂಫರ್ಟಬಲ್ ಆಗಿದೆ. ಮತ್ತು USB charging ಕೂಡ ಕೊಟ್ಟಿದ್ದಾನೆ ಎಲ್ಲ ಕಡೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಪ್ಲಗ್ ಮಾಡ್ಬೋದು. ಮತ್ತು ಇಲ್ಲಿ ಮುಂದೆ ತೋರಿಸ್ತೀನಿ ನೋಡಿ ಇಲ್ಲಿ ಯಾವ ಥರ ಇದೆ ಅಂತ. ಕಪ್ ಹೋಲ್ಡರ್ಸ್ ಕೂಡ ಕೊಟ್ಟಿದ್ದಾನೆ. ಮತ್ತು ಇಲ್ಲೊಂದು ಮೆಶ್ ಕೂಡ ಇದೆ. ಕಂಫರ್ಟಬಲ್ ಆಗಿದೆ ಕೂತ್ಕೊಳೋದಕ್ಕೆ. ಮತ್ತು ಹಿಂದೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ತೋರಿಸ್ತೀನಿ ಬನ್ನಿ. ಈ ಬಸ್ಸಲ್ಲಿ ಟಾಯ್ಲೆಟ್ ಇದೆ ನೋಡಿ, ಟಾಯ್ಲೆಟ್ ಸಿಸ್ಟಮ್ ಇದೆ. ಮತ್ತು ಡಸ್ಟ್ಬಿನ್ಸ್ ಕೂಡ ಇದೆ. ಇದು one of the interesting bus ನೋಡಿದ್ದು, ಯಾಕಂದರೆ ನಾನು ಇಲ್ಲಿವರೆಗೂ ಬಸ್ಸಲ್ಲಿ ಟಾಯ್ಲೆಟ್ ನೋಡೇ ಇರಲಿಲ್ಲ. ರೆಫ್ರಿಜಿರೇಷನ್ ಸಿಸ್ಟಮು ಇದೆ. ಸೊ ಬನ್ನಿ ಡ್ರೈವರ್ ಸೀಟಲ್ಲಿ ಕುತ್ಕೊಂಡು ನೋಡೋಣ ಯಾವ ಥರ ಇರುತ್ತೆ ಅಂತ. ಓಪನ್ ಹೆಂಗಪ್ಪ ಮಾಡೋದು? ಹಾಂ, ಓಕೆ, ಓಪನ್ ಮಾಡಿದ್ದೀವಿ. ಇವಾಗ ಡ್ರೈವರ್ ಆಗ್ತೀವಿ 5 ನಿಮಿಷಕ್ಕೆ ನಾವು. ವಾವ್, ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಸಖತ್ ಲೋ ಸೀಟಿಂಗ್ ಇದೆ. ಮತ್ತು ಗೇರ್ ಇದೆ ನೋಡಿ ಇಲ್ಲಿ ಚಿಕ್ಕದಾಗಿ. ಮತ್ತು ಇಲ್ಲಿ ಏನೋ ಎಂಟರ್ಟೈನ್ಮೆಂಟ್ ಸಿಸ್ಟಮ್ ಇದೆ ಅನಿಸುತ್ತೆ. ಮತ್ತು ಟೆಂಪ್ರೇಚರ್ ಕಂಟ್ರೋಲ್ ಇದೆ ಇಲ್ಲಿ, ವಾಕಿ ಟಾಕಿ ಇದೆ ಒಂದು. ಮತ್ತು ಇಲ್ಲಿ ನೋಡಿ ಏನೇನೆಲ್ಲ ಇದೆ ಅಂತ. ಟಾಯ್ಲೆಟು, ಎಲೆಕ್ಟ್ರಿಸಿಟಿ ಬಟನ್ಸ್ಗಳಿದ್ದಾವೆ ಇಲ್ಲಿ ನೋಡಿ. ಎಷ್ಟೊಂದು ಬಟನ್ ಇದೆ ಅಂತ ಯಾವ್ದು ಒತ್ತಬೇಕು ಅಂತಲೇ ಗೊತ್ತಾಗಲ್ಲ ಇಲ್ಲಿ. ಈ ಥರ ಇದೆ. ಇಲ್ಲಿ ಇನ್ನೂ 2 ಬಸ್ಗಳು ನಿಂತಿದ್ದಾವೆ. ಬಟ್ ಇವತ್ತು ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಲೇಟಾಗಿ ಬಂದುಬಿಟ್ಟಿದ್ದೀನಿ ಈವೆಂಟಿಗೆ. ಇದು ನಾರ್ಮಲ್ ಗಿಫು ಬಸ್ ಕೂಡ ನಿಂತಿದೆ ಇಲ್ಲಿ. ಇಲ್ಲಿ ನೋಡಿ ಎಷ್ಟೊಂದು ಬಸ್ಗಳು ನಿಂತಿದ್ದಾವೆ ಇಲ್ಲಿ ಅಂತ. ಸೊ ನಮ್ಗೆ ಆಗೋಷ್ಟು ನಿಮಗೆಲ್ಲ ತೋರಿಸಿದ್ದೀನಿ. ಇವಾಗ ಆಲ್ರೆಡಿ ಈವೆಂಟ್ ಮುಗ್ದೋಗ್ತಾ ಇದೆ.
ಇನ್ನು ಡ್ರೈವರ್ ಡ್ರೆಸ್ ಕೋಡ್ ಬಗ್ಗೆ ಹೇಳಕ್ಕೆ ಬಂದರೆ ಸೂಟು, ಬೂಟು, ನೆಕ್ ಟೈ ಜೊತೆ ಒಂದು ಹ್ಯಾಟ್ ಹಾಕೊಂಡಿರ್ತಾರೆ. ಈ ಡ್ರೆಸ್ ಕೋಡು ಬಸ್ ಕಂಪ್ನೀಸ್ ಮೇಲೂ ಡಿಪೆಂಡ್ ಆಗುತ್ತೆ.
ಸೊ ಇವತ್ತು ನೀವು ನೋಡಿದ್ರಲ್ಲ ಜಪಾನಲ್ಲಿ ಬಸ್ಗಳು ಯಾವ ಥರ ಇರುತ್ತೆ ಅಂತ. ನಿಮಗೆಲ್ಲ ಹೇಗನ್ನಿಸ್ತು ಜಪಾನಿನ ಬಸ್ಗಳು ನೋಡಿ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಫಸ್ಟ್ ಟೈಮು ಬಸ್ಸಲ್ಲಿ ಟಾಯ್ಲೆಟ್ ಇರೋದು ನೋಡಿ ನನಗೂ ಫುಲ್ಲು ಶಾಕಾಗಿ ಹೋಗ್ಬಿಡ್ತು, ಈ ಥರನೂ ಒಂದು ಬಸ್ ಇರುತ್ತಾ ಅಂತ. ಜಪಾನಲ್ಲಿ ಎಲ್ಲ ಬಸ್ಗಳು ಮತ್ತು ಟ್ರೈನ್ಗಳು ಹ್ಯಾಂಡಿಕ್ಯಾಪ್ ಫ್ರೆಂಡ್ಲಿ, ಅಂದರೆ ವೀಲ್ ಚೇರ್ ಇದ್ರೂ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಆರಾಮಾಗಿ ಯೂಸ್ ಮಾಡ್ಬೋದು, ಯಾವುದೇ ತೊಂದರೆ ಇಲ್ದಲೇ. ನೀವು ಯಾವುದೇ ಬಸ್ ಅಥವಾ ಟ್ರೈನ್ಗೆ ಹೋದರೆ ಸ್ಟ್ರೆಚರ್ ಇಟ್ಟಿರ್ತಾರೆ. ಜಪಾನ್ನ ಯಾವುದೇ ಬಸ್ಗಳಲ್ಲಿ ಕಂಡಕ್ಟರ್ಗಳು ಇರಲ್ಲ. ಸೊ ಡ್ರೈವರೇ ವೀಲ್ ಚೇರ್ ಇನ್ ಕೇಸ್ ಏನಾದರೂ ವೀಲ್ ಚೇರ್ ಪರ್ಸನ್ ಇದ್ದರೆ ಅವ್ರನ್ನ ಹತ್ತೋದು ಇಳಿಸೋದು ಅವ್ರದ್ದೇ ಜವಾಬ್ದಾರಿ. So it's very convenient. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜಪಾನ್ನ ಈ ಬಸ್ ಸಿಸ್ಟಮಿಂದ ನಾವು ಕೂಡ ಎಷ್ಟೊಂದು ಕಲಿಯೋ ವಿಷಯಗಳಿದ್ದಾವೆ. ಸೊ ಹಾಗೆ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ ಸಯೋನರ, ಬಾಯ್ ಬಾಯ್, ಎಲ್ಲರೂ ಟೇಕ್ ಕೇರ್.